ಸುದೀಪ್ ಮುಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕಿದ್ದಾನೆ. ಅಣ್ಣ, ದಯವಿಟ್ಟು ನನಗೆ ಹೊರಗೆ ಕಳಿಸ್ಕೊಟ್ಬಿಡಿ ಅಣ್ಣ, ನನಗಂತೂ ಇರೋಕ್ಕೂ ನಿಜಕ್ಕೂ ಕೂಡ ಸಾಧ್ಯವಾಗುತ್ತಿಲ್ಲ. ವಿನಯ್ ಅವರು ಬೇಕು ಅಂತ ಇಂಟೆನ್ಷನನ್ನು ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಇದೇ ಕೆಲಸವನ್ನು ಬೇರೆಯವ್ರು ಮಾಡಿದರೆ ಸುಮ್ಮನೆ ಇರ್ತಾರೆ, ಅದೇ ನಮ್ರತವ್ರು ಮಾಡಿದ್ರೆ ಇನ್ನೊಬ್ರು ಮಾಡಿದ್ರು ಕೂಡ ಸುಮ್ಮನೆ ಇರ್ತಾರೆ. ನನ್ನನ್ನು ಮಾತ್ರ ಉದ್ದೇಶಪೂರ್ವಕವಾಗಿ ವಿನಯ್ ಮತ್ತು ನಮ್ರತ ಇಬ್ಬರು ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಐದು ಜನ ಮುದ್ದೆ ಬೇಕು ಅಂತ ಹೇಳಿದ್ದಕ್ಕೆ ನಾನು ಮುದ್ದೆ ಮಾಡಿದ್ದೀನಿ ಹೊರತು ಬಿಟ್ಟು ಗ್ಯಾಸ್ ಆಫ್ ಮಾಡಿ ಇನ್ನೊಂದಷ್ಟು ಜನಕ್ಕೆ ಉಪವಾಸ ಕೆಡಬೇಕು ಅಂತ ಯಾವತ್ತೂ ಉದ್ದೇಶ ಪಟ್ಟವನಲ್ಲ. ನಾನು ರೈತನ ಮಗ, ನಾನು ಯಾರಿಗೂ ಉಪವಾಸ ಕೆಡುವ ನಂಗೆ ಗೊತ್ತಿಲ್ಲ. ಮುದ್ದೆನೇ ತಿನ್ಬನ್ನಿ ಅಂತ ಕರೆದು ಕೂಡ ಅವ್ರು ಯಾರು ನಾವು ಮುದ್ದೆ ತಿಂದ ಅಭ್ಯಾಸ ಇಲ್ಲ ಅಂದರು. ನಾನೇನಣ್ಣ ಮಾಡಲಿ? ಆದರೆ ಅದು ಹಣೆ ಬರೋಕ್ಕೆ ಅದೇ ಟೈಮಲ್ಲಿ ಗ್ಯಾಸ್ ಬೇರೆ ಆಫ್ ಆಯಿತು. ಯಾಕೆ ಆಫ್ ಆಯಿತು ನಂಗೆ ಈಗಲೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಂಗೆ ಸುದೀಪ್ ಅವರು ನೇರವಾಗಿ ವಿನಯ್ಗೆ ಮತ್ತು ನಮ್ರತೆಗೆ ಕ್ಲಾಸ್ ತೆಗೆದುಕೊಳ್ತಾರೆ. ಒಂದು ಬಾವಿಗೆ ಒಂದು ಕಲ್ಲು ಬಿತ್ತು ಅಂದ ತಕ್ಷಣ ಆಳಿಗೆ ಒಂದು ಕಲ್ಲು ಹಾಕೋದನ್ನು ಮೊದಲು ಬಿಡಿ, ಅದು ಬಿಟ್ಟಾಗ ನೀವು ಕೂಡ ಜೀವನದಲ್ಲಿ ಇನ್ನೂ ಸಾಕಷ್ಟು ಮುಂದೆ ಬರ್ಬೋದು ಅಂತಲೂ ಸಹ ಹೇಳ್ತಾರೆ. ಅಷ್ಟೇ ಅಲ್ಲ, ಪ್ರತಾಪಿಂದನೇ ಗ್ಯಾಸ್ ಆಫ್ ಆಯಿತು ಅಂತ ಯಾಕೆ ಅನ್ಕೊಂತೀರಾ ವಿನಯ್? ನಿಮ್ಮಿಂದನೇ ಆಫ್ ಆಗಿರ್ಬೋದು ಅಥವಾ ನಮ್ರತೆಯಿಂದನೇ ಆಫ್ ಆಗಿರ್ಬೋದು ಅಲ್ವಾ ಗ್ಯಾಸ್ ಅಂತ ಹೇಳಿ ಸುದೀಪ್ ಅವರು ತಿರ್ಗಾ ಟಾಂಗನ್ನು ಕೊಡ್ತಾರೆ. ಆ ಟಾಂಗ್ ಕೊಟ್ಟಿದ ತಕ್ಷಣ ವಿನಯ್ ಮತ್ತು ನಮ್ರತೆಗೆ ಶಾಕ್ ಆಗಿ ಹೋಗುತ್ತೆ. ಹಾಗಾದರೆ ಸುದೀಪ್ ಅವರು ಈ ಮಾರ್ಮಿಕವಾಗಿ ಹೇಳಿದ್ದು ಏನು? ಹಾಗಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್.